ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ವಚನ ಸಾಹಿತ್ಯದ ಮೌಲ್ಯಗಳೇನು, ವಚನ ಸಾಹಿತ್ಯದಲ್ಲಿ ಯಾವ ರೀತಿಯಾಗಿ ಮೌಲ್ಯಗಳನ್ನು ವಿಭಜಿಸಬಹುದು ಎಂಬುದರ ಬಗ್ಗೆ ಇಂದಿನ ಒಂದು ಪೀಳಿಗೆಗೆ ವಚನ ಸಾಹಿತ್ಯಗಳು ಅತ್ಯಮೂಲ್ಯವಾಗಿ ಬೇಕೇ ಬೇಕು. ಆದ್ದರಿಂದ ವಚನ ಸಾಹಿತ್ಯದ ಮೌಲ್ಯಗಳ ಅರಿವನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಕನ್ನಡ ಸಾಹಿತ್ಯ ಪ್ರಮುಖ ಪ್ರಕಾರಗಳಲ್ಲಿ ಒಂದು. 11ನೇ ಶತಮಾನದ ಉತ್ತರಾರ್ಧದಲ್ಲಿ ಉದಯಿಸಿ 12ನೇ ಶತಮಾನದ ಕಡೆಯವರೆಗೂ ಬಸವಣ್ಣನವರ ಜನಸಾಮಾನ್ಯರ ಆಂದೋಲನದ ಭಾಗವಾಗಿ ಬೆಳೆದು ಬಂತು. ಇದು ಸಾಹಿತ್ಯ ಭಾಷೆಯ ಒಂದು ವಿಶಿಷ್ಟ ಸಾಹಿತ್ಯ ಪ್ರಕಾರದ ಕಾವ್ಯ. ಹಾಡಿದರೆ ಹಾಡಾಗುವ, ಓದಿದರೆ ಗದ್ಯವಾಗುವ ಕನ್ನಡದ ವಿಶೇಷ ಕಾವ್ಯ ಪ್ರಕಾರ. ವಚನ ಸಾಹಿತ್ಯವು ತನ್ನ ಕಾಲದಲ್ಲಿ ಜನರ ಮನೋಭಿವ್ಯಕ್ತಿಗೆ ಸಂಗಾತಿಯಾಗಿತ್ತು ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಇನ್ನು ವಚನ ಸಾಹಿತ್ಯದ ಮೌಲ್ಯಗಳು ಅಂದರೆ, ವಚನ ಸಾಹಿತ್ಯವು ಕನ್ನಡ ಸಾಹಿತ್ಯದ ಅಮೂಲ್ಯ ಭಾಗವಾಗಿದ್ದು ಅದರ ಹಲವು ಮೌಲ್ಯಗಳು ಸಾಮಾಜಿಕ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ದೃಷ್ಟಿಕೋನಗಳಿಂದ ವ್ಯಕ್ತವಾಗ್ತವೆ. ಈಗ ವಚನ ಸಾಹಿತ್ಯದ ಮೌಲ್ಯಗಳನ್ನು 5 ಭಾಗಗಳಾಗಿ ವರ್ಗೀಕರಿಸಬಹುದು. ನಂಬರ್ 1, ಸಾಮಾಜಿಕ ಮೌಲ್ಯಗಳು ಅಂದರೆ ಸಮಾನತೆ. ವಚನ ಸಾಹಿತ್ಯವು ಕಷ್ಟ ವ್ಯವಸ್ಥೆ ಮತ್ತು ಸಾಮಾಜಿಕ ಅಸಮಾನತೆಯ ವಿರುದ್ಧ ತೀವ್ರವಾಗಿ ಪ್ರತಿಭಟನೆಯನ್ನು ವ್ಯಕ್ತಪಡಿಸುತ್ತೆ. ಮಾನವೀಯತೆ, ಎಲ್ಲರಲ್ಲೂ ದೈವತ್ವವಿದೆ ಎಂಬ ಭಾವನೆಯನ್ನು ಮೂಡಿಸಿ ಜನರನ್ನು ಮಾನವೀಯತೆಯತ್ತ ಪ್ರೇರೇಪಿಸುತ್ತದೆ. ಸ್ತ್ರೀ ಸಾಮಾನ್ಯ ಮಹಿಳೆಯರಿಗೆ ಗೌರವ ಮತ್ತು ಸಮಾನ ಹಕ್ಕುಗಳ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳುತ್ತೆ. ಅಕ್ಕಮಹಾದೇವಿ, ದಾಖಳತಿ, ಮಂಗೈದೇವಿ ಮುಂತಾದವರ ವಚನಗಳು ಈ ದೃಷ್ಟಿಯಿಂದ ಪ್ರಮುಖವಾಗಿವೆ. ಇನ್ನು ನಂಬರ್ 2, ಧಾರ್ಮಿಕ ಮೌಲ್ಯಗಳು. ಶರಣ ಸಮುದಾಯದ ತತ್ವಗಳು ಭಕ್ತಿ, ಕಾರ್ಯ ಮತ್ತು ಜ್ಞಾನ ಸಮಾನವಾಗಿ ಒತ್ತಿ ಹೇಳುವ ತತ್ವ. ಪ್ರಾಮಾಣಿಕ ಮತ್ತು ನೈತಿಕತೆ, ದೇವರಿಗೆ ಭಕ್ತಿ ತೋರಿಸುವುದು ಆಂತರಿಕ ಶ್ರದ್ಧೆಯಿಂದ ಕ್ರಿಯೆಗಳ ಮೂಲಕ ಮಾಡಬೇಕೆಂದು ಒತ್ತಿ ಹೇಳುತ್ತೆ. ಇನ್ನು ನಂಬರ್ 3, ಸಾಂಸ್ಕೃತಿಕ ಮೌಲ್ಯಗಳು ಅಂದರೆ ಸಾಧಾರಣ ಭಾಷೆ ಬಳಕೆ, ಸಂಸ್ಕೃತ ಮತ್ತು ಪ್ರಾಚೀನ ಸಾಹಿತ್ಯದ ದುರ್ಬೋಧನೆಯನ್ನು ದಾಟಿ ಜನಸಾಮಾನ್ಯರ ಭಾಷೆಯಲ್ಲಿ ಕಾವ್ಯ ರಚನೆ, ಜೀವನ ಚರ್ಚೆಯ ಮಾರ್ಗದರ್ಶನ, ಭೋಗ ಬಾದಾಲಿಗಳನ್ನು ತ್ಯಜಿಸಿ ಸರಳ ಸತ್ಯಸಂಧ ಜೀವನ ನಡೆಸುವ ಪಾಠವನ್ನು ನೀಡುತ್ತೆ. ಪ್ರಗತಿಪರ ಚಿಂತನೆ, ಪರಂಪರವಾದುದನ್ನು ಪ್ರಶ್ನಿಸುವ ಧೈರ್ಯ ಮತ್ತು ನಾವೀನ್ಯತೆಯ ಸ್ವೀಕಾರ. ಇನ್ನು ನಂಬರ್ 4, ತತ್ವಚಿಂತನೆಯ ಮೌಲ್ಯಗಳು ಅಂದರೆ ಅಹಂ ತ್ಯಾಗ, ಮನುಷ್ಯನು ತನ್ನ ಅಹಂಕಾರವನ್ನು ತ್ಯಜಿಸಬೇಕು ಎಂದು ಒತ್ತಿ ಹೇಳುತ್ತೆ. ಅಪರಿಗ್ರಹ, ಸಂಪತ್ತು ಮತ್ತು ಐಶ್ವರ್ಯದ ಹಿಂದೆ ಓಡದೆ ಸರಳ ಜೀವನ ನಡೆಸುವುದು ತತ್ವವನ್ನು ಪ್ರಸಾರ ಮಾಡುವುದು. ಹೀಗೆ ಕರ್ಮ ಮಾರ್ಗ ಕೇವಲ ಪೂಜಾ ಕಾರ್ಯಕ್ರಮಗಳಲ್ಲಿ ಸೀಮಿತವಾಗದೆ ಶ್ರದ್ಧೆ ಮತ್ತು ಸಾಧನೆಯ ಮೂಲಕ ದೇವರನ್ನು ಅರಿಯಬೇಕೆಂಬ ದೃಷ್ಟಿಕೋನವನ್ನು ಹೇಳುತ್ತೆ. ಇನ್ನು ನಂಬರ್ 5, ಪ್ರಾಕೃತಿಕ ಮೌಲ್ಯಗಳು. ಅಂದರೆ ಪರಿಸರ ಪ್ರೀತಿಯ ಧೋರಣೆ. ಪ್ರಕೃತಿಯು ದೇವರ ರೂಪ ಎಂದು ಕೊಂಡಾಡುವ Vachanagalu ಸಹಜ ಪರಿಸರದ ಮೌಲ್ಯಗಳನ್ನು ಘೋಷಿಸುತ್ತೆ. ಈ ರೀತಿ ವಚನ ಸಾಹಿತ್ಯವು ಮಾನವ ಜೀವನಕ್ಕೆ ನೂತನ ಮಾರ್ಗದರ್ಶನವನ್ನು ನೀಡುತ್ತೆ. ಬಸವಾದಿ ಶರಣರು ಪ್ರಚೋದಿಸಿದ ಈ ಚಳುವಳಿ ಸಮಾಜ ಪರಿವರ್ತನೆಗೆ ಮಹತ್ವರವಾದ ಕೊಡುಗೆಯನ್ನು ನೀಡಿದೆ ಅಂತ ಹೇಳ್ಬೋದು. ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಒಳ್ಳೆ ಉತ್ತಮವಾದ ಮಾಹಿತಿಯೊಂದಿಗೆ ಬರುವೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.